ಓಹೋ, ಇನ್ನು ಗಂಡು ಬೆಡ್ತು ಹೋಗಿಲ್ವಾ ಅಂತಕ್ಕೆ?
ಇನ್ನೇನು ಉಣ್ಬೇಕೀಗ?
ಕರ್ಗಮ್ಮ, ಹೋಗಿ ಊಟ ಮಾಡು. ಅಯ್ಯೋ ಅವ್ವ, ಊಟವ ಏನು ಮಾಡಿದಳು? ಇಟ್ಟು ಇಟ್ಟು ಮಾಡೋಳೆ, ಇಟ್ಟು ಮಾಡಿದಳ. ಅಯ್ಯೋ ನನ್ನ ಸೊಸೆ ರಾತ್ರಿ ತಂಗ್ಲಿಟ್ನ ಇಕ್ಕಕ್ ಬಂದ್ಲು, ಉಣ್ಣಕ್ಕಾಗ್ಲಿಲ್ಲ ಕಣ್ಣವ್ವ. ಬೇಡ ಕಣ್ಣವ್ವ ಬೇಡ, ತಕ ಹೊಂಟೋಗ್ಬಿಟ್ಟು ಇಟೇ ಇಟ್ಕಾತ್ರ ತಳ್ಳಗೆ ಇಟ್ಟು ಮಾಡ್ಕೊಡು ಅಂತ ಕೇಳಿದ್ನ. ಅಯ್ಯೋ ಏನು ಹೊಡಿಯೋಕೆ ಬಂದ್ಬಿಟ್ಲು. ಅಯ್ಯೋ ಹೋಗೋಲ್ಲ ಅವಡಿ, ನೀನು ಹಿಕ್ಕಿದ್ರೆಷ್ಟು ಬಿಟ್ರೆಷ್ಟು ಹೋಯ್ತೀನಿ ನಾನು ಅಂದ್ಬಿಟ್ಟು ಬಂದೆ ಕಣ್ಣವ್ವ. ಒಂಚೂರು ಇಕ್ಕಿಸ್ಕ ಉಣ್ತೀನಿ ಬಿಡು,
ಊಟ ಮಾಡು, ಊಟ ಮಾಡು. ನೀನು ಇರೋದಕ್ಕೆ ನಮ್ಗೊಂಥರ ಧೈರ್ಯ ಕಣಮ್ಮ. ನನ್ನ ಸೊಸೆನೂ ಒಳ್ಳೆಯ, ಎಷ್ಟೊತ್ತು ಮನೆ ಒಳಗೆ ಇರ್ತಾಳೆ.
ಅದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ ಕಣ್ಣವ್ವ. ಸರಿ ಕಣಮ್ಮ, ಗೊತ್ತಾಯ್ತದೆ, ಹೋಯ್ತೀವಿ ಕೆಲ್ಸಕ್ಕೆ. ಹೋಗಿ ಹೋಗಿ ನಿಮ್ಮ ಬಂಗ ನೀವು ನೋಡೋಗ್ರವ, ನಾನು ನೀವು ನೀ ಅವೇನ್ಗೇನು ಬೇಜಾರಾಗಕ್ಕಿಲ್ಲ, ನಾನು ನೀವು ನೀ ಅಲ್ಲ. ಸರಿ ಸರಿ ಆಯ್ತು ಕಣಮ್ಮ. ಹಾ ಸರಿ ಸರಿ ಆಯ್ತು.
ಗಿರ್ಜಾ, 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 ಕರ್ಗಮ್ಮನ ಊಟಕ್ಕೆ ಕೊಡವ.
ಮಾವ ಏನು? ಸರಿ ಮಾವ ಆಯ್ತು, ಈಗ ಕೊಡ್ತೀನಿ ಹೋಗಿ ನೀವು.
ಇವು ಅಮ್ಮ ಕರ್ಗಮ್ಮ, ನನ್ನ ಸೊಸೆ ಮಾತ್ರ ಒಂದು ದಿವ್ಸದ ಮನೆ ತಗ ಉಳ್ಕೊಳಕ್ ಬಿಡಕ್ಕಿಲ್ಲ ಕಣಮ್ಮ. ಕರೆದು ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ಹೊಲ್ತ ಕೆಲಸ ಮಾಡ್ರಲ್ಲ ನಮಗೆ ಬದುಕಕ್ಕಾಗೋದು ಬಾಳಕ್ಕಾಗೋದು. ನೀವು ಕೆಲ್ಸಕ್ಕೆ ಹೋಗಿ, ನೀವು ಕೆಲ್ಸಕ್ಕೆ ಹೋಗಿ, ಕೆಲಸ ಇದ್ದವ್ರು ಸಿಕ್ಕರೆ ಬೇಕಾದ್ರೆ ಹೋಗಿ ಹೊಲ್ತ ಕೂತ್ಕೊ ಬನ್ನಿ, ಮನೆ ತಾವಂತೂ ಇರಬೇಡಿ ಅಂದ್ಬಿಟ್ಟು ಒಸ್ಸಿ ಹೇಳಮ್ಮ. ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಮನೆ ಬಂಗಾರನೂ ಒಂಚೂರು ಆರ ಅತ್ತೆ ಕೈ ಮುಡ್ಸಕ್ಕಿವಲ್ಲ, ಎಲ್ಲನೂ ನಾವು ಬರೋದಕ್ಕೆ ಮಾಡ್ಕೊಬಿಡ್ತಾಳೆ. ಬಿಟ್ಬಿಟ್ಟು ಮನೆ ಕಳದ ಅಷ್ಟೇ, ಇನ್ನು ಯಾರಿಗಮ್ಮ ಇಂಥ ಅದೃಷ್ಟ ಸಿಕ್ಕದು?
ಹ್ಞೂ ಕಣ್ ಬಿಡಪ್ಪ, ನಿಜ ನಿಜ ನಿಜ, ಭಾಳ ಒಳ್ಳೆ ಹೆಣ್ಣು ಕಣಪ್ಪ. ನಾನು ಹೇಳಕ್ಕಿಲ್ವ, ಮನೆಯಿಂದ ಈಚೆಗೆ ಬರೋಕ್ಕಿಲ್ಲ ಕನ್ಕಂದ. ಅದೃಷ್ಟ ಮಾಡಿದ್ರಿ ಕಣ್ಬಿಡು, ಇಂಥ ಒಳ್ಳೆ ಸೊಸೆ ಪಡಿಯೋಕೆ ಬೋ ಅದೃಷ್ಟ ಮಾಡಿದ್ರಿ.
ಓ ಅದೃಷ್ಟನೇ ಕಣಮ್ಮ ನಮ್ಮದು ಇಂಥ ಸೊಸೆ ಪಟ್ಟಿರೋದಕ್ಕೆ.
ಸರಿ ಕಣಮ್ಮ, ಹೋಯ್ತೀವಿ. ಹೋಗ್ರವ ಹೋಗಿ, ನಾನು ನೀವು ನೀ ಅಲ್ಲ, ನಾನು ನೋಡ್ಕತ್ತೀನಿ ಹೋಗಿ. ಹೊತ್ತೊತ್ತು ಊಟ ಮಾಡವ. ಸರಿಯಾ? ಅವನೇ ಅಲ್ಲವ, ಇವಳು ಗಣ್ಣೆ ಕಾಣೋಲ್ಲ.
ಕೆಲಸ ಸೇರಿಸ್ಬಿಟ್ಟಿನಿ, ಅಲ್ಲೇ ಇರೋದು, ವಾರಕ್ಕೊಂದ್ಸತಿ ಬರೋದು.
ಓಹೋ, ಕೆಲ್ಸಕ್ಕೆ ಹೋಯ್ತಾ ಇದ್ದಾನ, ಅದಕ್ಕೆ ಕಾಣಕ್ಕೆ ಅಲ್ಲ. ಹೋಗು ಕೆಲಸ ಮಾಡ್ಲಂತೆ. ಅಯ್ಯೋ ಸಂಪಾದನೆ ಮಾಡ್ಕೊಂಡ್ರಲ್ಲ ಪಪ್ಪ, ಇವತ್ತು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ನಾಳೆ ಹುಟ್ಟೋ ಮಕ್ಳಿಗಾಗೋದು. ಕಲಿಬೇಕು ಕಣ, ಸುಮ್ಕಿ ಇರೋಂಗೆಲ್ಲವ ಚೆನ್ನಾಗಿ ಮಾಡ್ಕೊ ಹೋಯ್ತಾನೆ ಕಣ, ಏನು ಗಿಂಜಾಡಕ್ಕೆ ಹೋಗ್ಬೇಡಿ.
ಯಾಕಮ್ಮ ಯಾಕೆ ಗಿಂಜಾಡಿಯೇ? ಏನೋ ತೊಂದರೆ ತಪ್ಪಾಗಿದ್ರೆ ಬೇಕಾದ್ರೆ ಗಿಂಜಾಡದ. ಒಳ್ಳೆ ಮಕ್ಕಳು ಅವಕ್ಕೆ ಯಾಕೆ ಗಿಂಜಾಡಿ ಹೇಳು?
ಆಯಿತು ಆಯಿತು, ಹೋಗಿ, ಗೊತ್ತಾಗ್ತದೇನೋ ನಿಮಗೆ ಕೆಲಸಕ್ಕೆ. ಹ್ಞೂ ಸರಿ ಕಣಮ್ಮ, ಆಯಿತು, ಬತ್ತೀವಿ, ಹುಷಾರು. ಬರವ. ಸರಿ ಅತ್ತೆ, ಹೋಗ್ಬಿಟ್ಟು ಬನ್ನಿ. ಅಮ್ಮ ಊಟಕ್ಕೆ ಕೊಡೋಣ. ಹ್ಞೂ ಹ್ಞೂ ಈಗ ಕೊಡವ, ಹೊಟ್ಟೆ ಸಿಗ್ತದೆ. ಕೂತಿರಿ, ಇಕ್ಕ ಬರ್ತೀನಿ. ಊಟ ಉಣ್ಣಮ್ಮ, ಊಟ ಮಾಡು. ಅವ್ವ ನಿಮ್ಮೂರ ಐದ ಪಟೇಲಪ್ಪನ ಮನೆ ಕೆಲಸ ಸೇರ್ಕೊಂಡದಲ್ಲ, ಆ ಒಯ್ದ ಬಂದು ಉಣ್ಕ ಹೋಯ್ತಾ? ಯಾಕನಮ್ಮ ಇನ್ನೂ ಬಂದಿಲ್ಲ, ಬಂದದೇನೋ? ಹ್ಞೂ ಸರಿ ಕಣಮ್ಮ, ಸರಿ ಸರಿ.
ಕರ್ಗಮ್ಮ, ಓ ಆರೆ ಊಟ ಮಾಡ್ತಾ ಇದೀಯಾ?
ಹ್ಞೂ ಕಣಪ್ಪ, ಹ್ಞೂ ಊಟ ಮಾಡ್ತೇವ್ನಿ. ಬಾ ಮಗ, ಬಾ ಊಟ ಮಾಡು ಬಾ.
ಮಾಡು ಮಾಡು ನೀನು, ನಾನು ಅಡುಗೆ ಮಾಡ್ತೀನಿ.
ಉಣ್ಣೋಗು ಹೋಗ್ ಮಗ, ಊಟ ಉಣ್ಣು. ಮಗ ಕೊಡು. ಬನ್ನಿ ಊಟ ಮಾಡಿವ್ರಿ.
ಹಾಂ ಸರಿ ಸರಿ, ಇಕ್ಕೊಂಡು ನಡಿ.
ಸರಿ ಬನ್ನಿ ಮತ್ತೆ. ಅಮ್ಮ ಗೊತ್ತಲ್ಲ ನಿನ್ಗೆ, ಯಾರು ಕಾಲು ತೊಳಿದಂಗೆ ಒಳಗೆ ನುಗ್ಬಿಟ್ಟಾರು ಕಣಮ್ಮ. ಅವ್ವ ಗೊತ್ತು ಕಣ್ಣು, ಹೋಗು, ನನ್ ಬುಡಕ್ಕಿಲ್ಲ ಒಳಿಕೆ ಕರಿತೀನಿ. ಯಾರು ಬಂದಾಗ ಕಾಲಿಗೆ ನೀರು ಕೊಡುವೆ, ಹೋಗವ ಹೋಗು. ಹ್ಞೂ ಸರಿ ಕಣಮ್ಮ, ಊಟ ಮಾಡು. ಇನ್ನೊಂದು ಮುದ್ದೆ ಕೊಡೋಣ. ಹ್ಞೂ ಕತೆ ಬೇಡ ಕಣವ, ಬೇಡ. ಬೇಕಾದರೆ ನಾನೇ ಕೋ ಕೇಳ್ತೀನಿ, ಸರಿಯಾ? ಹೋಗಿ ಕೊಡೋಗುವ ಇದನ್ಗೆ ಪಾಪ. ನಿಮ್ಮ ಊರೈದ ಅಂತೀಯೇ, ಏನೋ ನಮ್ಮದು ತಮ್ಮದು ಅಂತಲ್ವವ ಬರೋದು. ಈಗ ಕೊಡವು ಈಗ ಕೊಡವು. ಅಯ್ಯೋ ಯಾರು ಉಂಡ್ರು ತಿಪ್ಕೆಯ ಹೋಗ್ತಾಯಿ, ಹೋಗು. ಹ್ಞೂ ಈಗ ಕೊಡವು ಊಟವ. ಸರಿ ಕಣಮ್ಮ, ಆಯಿತು, ಈಗ ಕೊಡ್ತೀನಿ. ಭಾಳ ಒಳ್ಳೆ ಹೆಣ್ಣು. ಅಯ್ಯೋ ನೀವೇನಾರೇ ಹೇಳಿ, ಹುಡುಗಿ ಮಾತ್ರ ಚಿಂದಂತೆ ಅದು. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ಯಾವ ವಿನಯ ಯಾವ ವಿಧೇಯತೆ, ಮನೆ ಕೆಲಸವ ಓಸಿ ಚೆನ್ನಾಗಿ ಮಾಡಕ್ಕಿಲ್ಲ, ಕಾಲೆತ್ತಿ ಈಚು ಕಡಿಯಕ್ಕಿಲ್ಲ ಕಣ್ರಪ್ಪ, ಹಂಗಿರ್ತದೆ ಹೆಣ್ಣು. ಭಾಳ ಚೆನ್ನಾಗದೆ ಮಾತ್ರ, ಒಳ್ಳೆ ಹೆಣ್ಣು. ನನಗೂ ಅಷ್ಟೇ ಉಣ್ಣಕ್ಕೆ ತಿನ್ನಕ್ಕೆ ಅರೆ ಮಾಡಕ್ಕಿಲ್ಲ, ಈಗ ಕೊಡ್ತದೆ. ಹೆಂಗೋ ಉಣ್ಕೊಂತ ತಿನ್ಕೊಂಡು ಚೆನ್ನಾಗಿ ಉಣಿ ಕಣ್ರಪ್ಪ ನಿಮ್ಮ ದಯೆಯಿಂದ. ಹಾಂ ಇಲ್ಲಮ್ಮ, ಏ ಗಿರ್ಜಾ, ಮಾಡಕ್ಕೆ ಕೆಲ್ಸಿಲ್ವ ನಿನಗೆ? ಮನೆ ಮನೆ ತಿರ್ತೀಯಲ್ಲ, ಯಾಕೆ ನಿನ್ಗೇನು ಕಷ್ಟ? ನೀನು ತಿರ್ಗಕ್ಕಿಲ್ವಾ ಮನೆ ಮನೆಯ? ಇಲ್ಲೇ ಕುಂತ ಕುಂತಿದ್ದಿ, ನೀನು ಸೊಸೆ ಇಟ್ಕೊಂಡಿಲ್ವಾ? ಆಯ್ ಮುಚ್ಕ ಹೋಲೆ ನೀನು. ಬಂದ್ಬಿಟ್ಟವಳೆ ಇಲ್ಲಿ ನನ್ನ ಬುದ್ಧಿ ಹೇಳಕ್ಕೆ. ಏನೇ ಯಾವಾಗ ಬಂದ್ರೊಳೆ ನಾಯಿನ ಕೈಯ ಕೈ ಅಂತೀಯಲ್ಲ ನೀನು? ಏ ನೀನು ಸರಿ ಬಿಡು, ನೀನುವೇ ಯಾಕಮ್ಮ ಕೈಯ ಕೈ ಅಂದಿಯೇ? ನಿನ್ನ ಮನೆಗೆ ಬಂದಿದ್ದಾನ? ನಾನು ಬಂದಿರೋ ಗಿರ್ಜುನ್ ಮನೆ ತಾನೆ ಬಂದವಳೆ. ಹೋಗ ಬಾಯಿ ಮುಚ್ಕೊಂಡು. ಓ ಇನ್ನು ತರ್ಬರೋ ಮಗಳು ಬಾರ್ಗಳಿ ಅಂತ ಮದುವಾಗಿಲ್ಲ ಮುಂಜಾಗಿಲ್ಲ ತಿರ್ತಾಳೆ ಹಂಗೆಯ ಮನೆ ಮನೆಯ. ಹೋಲೆ ಮನೆಗೆ ನೋಡ್ಬಿಟ್ಟು ಕಲ್ತ್ಕೊ ಗಿರ್ಜುನ. ಮನೇಲಿ ಈಜು ಬರೋಕಿಲ್ಲ ಹೆಣ್ಣು ಹೆಂಗಿದ್ದದು ಕಲಿಬೇಕು ನೀವು ನೋಡಿ. ಕಲಿತೀಯ ಕಲಿತೀಯ ನೀನು, ನಿನ್ನ ಮಕ ನೋಡು, ಮಕವ ಹೆಂಗದೆ ಅಂತ ಕಲಿಯಕ್ಕೆ. ಹೋಗು, ದೊಡ್ಡದಾದ ಹೆಣ್ಣು ಹೆಂಗಿರ್ಬೇಕು ನೀನು? ಇನ್ನು ಮದುವಾಗಿಲ್ಲ ಮುಂಜಾಗಿಲ್ಲ, ಏನು ಅವ್ರಿವ್ರ ಮನೆ ಸುತ್ತುತ್ತಾಳೆ ಸುತ್ತುತ್ತಾಳೆ ಅವ್ರಿವ್ರ ಮನೆಯ. ಅಲ್ಲ ಕಲೆ ಹೆಣ್ಣ ಜೊತೆ ಸೊಸಿಲ್ಲ ಸರಿಲ್ಲ ಅಂತ ಇಡೀ ಊರಿಗೆ ಗೊತ್ತು. ಅವಳ ಜೊತೆ ಹಾಕೊಂಡಿದ್ದೀಯಲ್ಲ ನೀನು, ಅವಳ ಜೊತೆ ತಿರ್ತೀಯಲ್ಲ ನೀನು, ಗೊತ್ತಾಗಕ್ಕಿಲ್ವಾ? ನೋಡಿದ್ರೆ ನಿನಗೆ ಹೆಣ್ಣು ಮದುವಾದಾರ ಯಾರೇ ಸರಿಲ್ಲ ಅಂತ ಇಡೀ ಊರಿಗೆ ಗೊತ್ತು. ಅವ್ರ ಜೊತೆ ಯಾಕೆ ಹಾಕೊಂಡಿದ್ದೀಯ ಅವಳ ಜೊತೆ ನೀನು? ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ಪಾಪ ನಿಮ್ಮವನು ನಿಮ್ಮಪ್ಪನವೇ ಅಷ್ಟು ಕಷ್ಟದಲ್ಲಿ ಸಾಕವ್ರೆ ನಮ್ಮ ಮಕ್ಕಳು ಅಂತ ಜೀವನ ಹಾಳು ಮಾಡ್ಕೋಬೇಡ. ಅಮ್ಮ ನಿಂಗೇನು? ಓ ಏನು ಇವಳು ಮನೆ ಹೋಗಿದೆ, ಯಾವಾಗ ನೋಡು ಬರಕ್ಕೆ ಬಿಡಕ್ಕಿಲ್ವಲ್ಲಮ್ಮ ನೀನು? ಸರಿ ಬಿಡು. ಬರಕ್ಕೆ ಬಿಡಕ್ಕಿಲ್ಲ ಯಾಕೆ ಬಂದು? ಅವೇನಂತವ ಏನು ಕೆಲಸ ನಿನಗೆ? ನಿನ್ನ ಬುದ್ಧಿ ಎಲ್ಲ ನಂಗೆ ಚೆಂದಾಗಿ ಗೊತ್ತು ಕತ್ಲೆ. ನೀನು ಅಜ್ಜ ಅವರನ್ನು ಸೊಸೆಲನ್ನು ಸುದ್ದಿ ಹೇಳಕ್ಕೆ ಬತ್ತಿ ತಾನೆ, ಅವರಿಬ್ರು ಮಧ್ಯದಲ್ಲಿ ತಂದು ಮಾಡ್ಕಕ್ಕೆ ಅಂದ್ಬಿಟ್ಟು ಬಾಯಿ ಮುಚ್ಕ ಹೋಲೆ ನೀನು. ಓ ಯಾವ ಬುದ್ಧಿ ಕಲ್ತಾಳು ನೋಡು ಮಾನಾಳ್ ಬುದ್ಧಿಯ. ಈ ಮಟ್ಟಕ್ಕೆ ಬುದ್ಧಿ ಕಲಿಬೇಡ ನೀನು, ಉದ್ಧಾರ ಆಗಕ್ಕಿಲ್ಲ ತಿಳ್ಕೊಬಿಡು. ಇವ ಅಮ್ಮ ಏನಂದ್ಲು ಅನ್ನೋ ಬೇಕಾರೆ. ಇನ್ನೊಬ್ರು ಮನೆ ಹಾಳು ಮಾಡಕ್ ಹೋದ್ರೆ ಮೊದಲು ನಮ್ಮ ಮನೆ ಹಾಳಾಗೋದು, ಗೆಪ್ತಿರ್ಲಿ ನಿನ್ಗೆ. ಓಹೋ ತಿನ್ನ ಕೊಡ್ತಾರಲ್ಲ ಒತ್ತೊತ್ತಿಗೆ ಅದಕ್ಕೆ ಹಂಗತ್ತೀಯೇ?
ನಾನೇನಕ್ಕೆ ಹೋಗಿದೆ, ನೀನು ಸರಿ ಬಿಡು. ಅಯ್ಯೋ ಹೋಗಮ್ಮ, ಅವಳು ಚೆನ್ನಾಗಿ ಮಾತಾಡ್ತೀಯ ಬಿಡು. ಎಲ್ಲ ಅವಳು? ಓ, ಅವಳು ಇವಳು ಅನ್ನಕ್ಕೆ ಅವಳೇನು ಜೀತಕ್ಕಿದ್ದಾಳೆ ನಿನ್ನ ಮನೇಲಿ? ಕಾಲೆತ್ ಕಾಡಿ ಮುಚ್ಕೊಂಡು ಇಲ್ಲಿಂದ, ಜಾಸ್ತಿ ಮಾತಾಡಬೇಡ. ನೀನು ಕೊಟ್ಟು ಬರ್ತೀನಲ್ಲ, ಏನು ಯಾವಾಗ ನನ್ನ ಮಕ ಕಡ ಸಾಕು ನಾ ಯಾರಂಗಾಡ್ತೀರಮ್ಮ ನೀನು? ಏನ್ ನೀನು ಋಣ ತಿಂದಿದ್ದಾನೆ? ಅಯ್ಯ, ಇವಳು ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ನನ್ ಕಂಡ್ರೆ ಹಾಕಿಲ್ಲ ಇವಳಿಗೆ. ಏನು ಹೊಟ್ಟೆವ್ರಿ ಮಾಡ್ಕೊಂಡು ಮೊಟ್ಟೆ ಕಳಿ ಹೆಂಗ್ ಆಡ್ತಾಳೆ ಓಲೆ. ಈಗ ಜಾಸ್ತಿ ಮಾತಾಡಬೇಡ ನೀನು. ಓ, ಮಾತಾಡ್ತಾಳೆ ಮಾತಾ. ಇವಳೆ ಸರಿ ಮಾತು ಕಲ್ತಿರೋಳು, ಯಾರು ಕಲ್ತಿದಾರ ಮಾತಾ? ಹೋಗ್ ಬಾಯಿ ಮುಚ್ಕೊಂಡು ಹೋಗು ಹೋಗು ಅನ್ಬೇಡ. ನಿನ್ನಂಗೆ ಏನ್ ತಕೊಂದಿಲ್ಲ, ಕುತ್ಕೊಂಬ ಸುಮ್ಮನೆ ಬಾಯಿ ಮುಚ್ಕೊಂಡು. ಏ ಓಲೆ ಎದ್ದಿ, ಹೋಯ್ತಿ ಕುತ್ಕೋ. ನಿನ್ನಂಗೇನು ತಿನ್ನಕ್ ಬಂದಿಲ್ಲ ನನ್ ಕತೆ. ಹೋಗ್ನೆ ಮತ್ತೆ. ನೋಡ್ರಪ್ಪ ನೋಡಿ ಯಾವ ಥರ ಕರ್ಬ್ಲಿ ಹಂಗ ಆಡಾಳು. ಇವಳನ್ ಸಾಮಾನ್ಯದಳು ಅನ್ಕೋಬೇಡಿ. ಸೋಸಿಲುನ್ನು ಜಾವ್ರನ್ ಸುದ್ದಿಯ ಅವ್ನ ನೆರ್ತಿಗೆ ಹೇಳಕ್ ಬಂದಿರೋದು ಗೊತ್ತಾ? ಜಾವ್ರ ನೆರ್ತಿಗೆ ಏನ್ ಅನ್ಕೊಬಿಟ್ಟಿದ್ದೀರಿ ಅವಳನ್ನ? ಮನಾಳಿ ಮನಾಳಿ ಸರಿಲ್ಲ. ಅದಕ್ಕೆ ಅವ್ರ ಅವ್ವನು ಅವ್ರ ಅಪ್ಪನು ಹೇಳವ್ರೆ, ಜಾವ್ರವ್ವ ಅಪ್ಪ, ಇವಳು ಮನೆ ತಗ ಬರೋದು ಬಿಡ್ಬೇಡ ಕಣಮ್ಮ, ಸರಿಲ್ಲ ಬೆಣ್ಣು. ಏನಾರೆ ತಟ್ಲು ತಟ್ಬಟ ಹಬ್ಬಿಸ್ಬಿಟ್ಟು ಏನೋ ಎತ್ತಿ ಕಟ್ಬಿಟ್ರೆ ಮನೆಗಳು ಹೋಯ್ತವೆ ಕಣಮ್ಮ ಅಂದ್ಬಿಟ್ಟು ಆ ಪಾಟಿ ಬುದ್ಧಿ ಹೇಳ್ಕೊಟ್ಟವ್ನೆ ನಮಗೆ. ಇಲ್ಲೇ ಇರಮ್ಮ, ಎಲ್ಗೂ ಹೋಗ್ಬೇಡ ಅಂದ್ಬಿಟ್ಟು ಪಾಪ ಒತ್ತೊತ್ತು ಬಿಸಿ ಬಿಸಿ ಮಾಡಿಕ್ತಾರೆ. ಅದಕ್ಕಾರೆ ನಾವು ನಿಯತ್ತಾಗಿರ್ಬೇಕಂದ್ರಪ್ಪ. ಅದಕ್ಕೆ ಓಡಿಸ್ದೆ. ಸರಿ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅಯ್ಯೋ ಏನೋ ಚೆನ್ನಾಗಿರ್ಲಿ ಬಿಡಿ ಅತ್ತಾಗೆ. ಅಯ್ಯೋ, ಈ ತಾಯಿ ಬೇರೆ ಇಟ್ಟಿಕ್ಕವಳೆ ನೀರನ್ನೇ ಕೊಟ್ಟಿಲ್ಲ ನೋಡಿ ಇಲ್ಲಿ. ಅಯ್ಯೋ, ಮರ್ತ್ಕೊಬಿಟ್ಟವಳೆ ಅವಳ. ಹಂಗಲ್ಲ, ಒಟ್ಟಿಗೆ ಮೊದಲು ನೀರನ್ನೇ ಮಡ್ತಿದ್ಲು, ಮರ್ತ್ಕೊಬಿಟ್ಟವಳೆ. ಅವ್ರ ಊರ ಐದ ಬತ್ತಲ್ಲ, ಉಣ್ಣಕ್ಕಿಕ್ಕ ಕರ್ಕೊಂಡು ಹೋದ್ಲಲ್ಲ ಒಳಿಕೆ, ಎಲ್ಲೋ ಮರ್ತ್ಬಿಟ್ಟವಳೆ. ಕರಿತೀನಿ ತಡೀರಿ, ಕೊಡ್ತಾಳೆ ನೀರ. ಗಿರ್ಜಾ, ಲೇ ಗಿರ್ಜಾ ಮಗ, ಅವ್ವ ನೀರು ನೀರು ತಕಬೋವ ಇಲ್ಲಿ. ಅಯ್ಯೋ, ಬಿಕ್ಲಿಕ್ಕೆ ಯಾಕೋ ಕಣೆ, ಬಿಕ್ಲಿಕ್ಕೆ ಬಂದಂಗೆ ಆಗ್ಬಿಟ್ಟದೆ. ನೀರು ತಕಬೋವ ಇಲ್ಲಿ ಹೊಸಿಯ, ಕುಡಿಬೇಕು. ಅಯ್ಯೋ, ಕೇಳಿಸ್ತಾ ಇಲ್ವೇನೋ. ಒತ್ತಿ ಕರಿತೀನಿ ಹೋಗಿ. ಕಾಲು ತೊಳ್ದೀನಿ ನಾನು ನಾನು ಹಳ್ಳಿಗೆ ಹೋಗ್ಬೋದು. ನೋಡ್ತೀನಿ ತಡೀರಿ, ಇಸ್ಕೊತೀನಿ ನೀರ. ಗಿರ್ಜಾ, ಏನು ಮಾಡ್ತಾ ಇದೀಯವ್ವ? ಹಾಂ, ಅಯ್ಯೋ ಅಯ್ಯೋ, ನಿನ್ನ ಬಾಯಿಲಿಟ್ಟಾಕ. ಅಯ್ಯೋ, ಇದೇನವ್ವ ಮಾಡ್ತಾ ಇದ್ದೀ? ಉಣ್ಣಕ್ಕಿಕ್ತೀನಿ ಅಂದ್ಬಿಟ್ಟು ಕಾಕ ಬಂದ್ಬಿಟ್ಟು ಇದೇನು ಮಾಡ್ತಾ ಇದ್ದೀರಿ? ಅಯ್ಯೋ ಅಯ್ಯಪ್ಪ, ನೀನು ಯಾರು ಒಳಗೆ ಬರಕ್ಕೆ ಕೇಳ್ದವರು? ಕೂತ್ಕೊಂಡು ತಿಂತಿದ್ದಲ್ಲ ಜಗಲಿ ಮೇಲೆ, ತಿನ್ನಕ್ಕಾಯ್ತಿಲ್ವಾ ನೀನು? ಒಳಗೆ ಬೇರೆ ಬಂದವಳು ಇಲ್ಲಿ. ಅಯ್ಯವ್ವ, ನೀನು ಹಿಂಗ್ತೇಳು ಅಂತ ನನ್ಗೆ ಗೊತ್ತಿತ್ತಿಲ್ಲ ಕಣವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.